ಸ್ವಾತಂತ್ರ್ಯ ಪೂರ್ವ ಭಾರತದ ಮಹಾನ್ ರಾಜಕೀಯ ನಾಯಕರು ಮತ್ತೆ ಸಮಾಜ ಸುಧಾರಕರಾಗಿ ಭಾರತೀಯರಿಗೆ ಗೌರವಯುತವಾದ ಉತ್ತಮ ಬದುಕನ್ನ ತಂದುಕೊಡೋದಕ್ಕೆ ಶ್ರಮಿಸಿದವರು ಗೋಪಾಲಕೃಷ್ಣ ಗೋಖಲೆ ಅವರು. ಇವರು ಮೇ 9, 1866ರಂದು ಕೊಲ್ಹಾಪುರದಲ್ಲಿ ಜನಿಸ್ತಾರೆ. ಭಾರತೀಯರಿಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯುವುದು ಮಾತ್ರ ಅಲ್ಲ, ಸಮಾಜ ಸುಧಾರಣೆ ಅವಶ್ಯಕತೆ ಕೂಡ ಮುಖ್ಯ ಅಂತ ಮನಗೊಂಡವರು ಗೋಖಲೆಯವರು. ಇವರು ಸಾಮಾನ್ಯ ಕುಟುಂಬಕ್ಕೆ ಸೇರಿದವರಾಗಿದ್ರೂ ಕೂಡ ಅವರ ಮನೆಯ ಹಿರಿಯರು ಅವರಿಗೆ ಇಂಗ್ಲಿಷ್ ಶಿಕ್ಷಣ ಸಿಗುವಂತೆ ಮಾಡ್ತಾರೆ. ಪದವಿ ಶಿಕ್ಷಣ ಪಡೆದ ಭಾರತೀಯ ತಲೆಮಾರಿಗೆ ಸೇರಿದ ಮೊದಲಿಗರು ಗೋಖಲೆಯವರು. ಗೋಖಲೆ ಅವರು ಪಾಶ್ಚಾತ್ಯ ರಾಜಕೀಯ ಚಿಂತನೆಗಳಿಂದ ಪ್ರಭಾವಿತರಾಗ್ತಾರೆ. ಬ್ರಿಟಿಷರ ವಸಾಹತುಶಾಹಿ ಆಡಳಿತ ವ್ಯವಸ್ಥೆಗಳನ್ನ ವಿರೋಧಿಸ್ತಾರೆ. 1889ರಲ್ಲಿ ಮಹಾನ್ ಸಮಾಜ ಸುಧಾರಕರಾದ ಮಹಾದೇವ ಗೋವಿಂದ ರಾನಡೆ ಅವರಿಂದ ಪ್ರಭಾವಿತರಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸದಸ್ಯರಾಗ್ತಾರೆ. ತಮ್ಮ ಸಮಕಾಲೀನರಾದ ಬಾಲಗಂಗಾಧರ ತಿಲಕ್, ದಾದಾಬಾಯಿ ನವರೋಜಿ, ಬಿಪಿನ್ ಚಂದ್ರಪಾಲ್, ಲಾಲಾ ಲಜಪತ್ ರಾಯ್ ಮತ್ತೆ ಆನಿ ಬೆಸೆಂಟ್ ಇಂಥವರ ಜೊತೆ ಸೇರಿ ಹಲವಾರು ವರ್ಷಗಳ ಕಾಲ ಬ್ರಿಟಿಷ್ ರಾಜಕೀಯ ವ್ಯವಸ್ಥೆಯಲ್ಲಿ ಭಾರತೀಯರಿಗೆ ಹೆಚ್ಚಿನ ಪ್ರಾತಿನಿಧ್ಯ ದೊರಕಿಸಿಕೊಡಬೇಕು ಅಂತ ಹೋರಾಡ್ತಾರೆ. 1903ರಲ್ಲಿ ಅವರು ಭಾರತದ ಗವರ್ನರ್ ಜನರಲ್ ಅವರ ಕೌನ್ಸಿಲ್ ಆಫ್ ಇಂಡಿಯಾಗೆ ಮುಂಬೈ ಪ್ರಾಂತ್ಯದ ಪ್ರತಿನಿಧಿಯಾಗಿ ಕೂಡ ಆಯ್ಕೆಗೊಳ್ತಾರೆ. 1909ರಲ್ಲಿ ಅವರು ಇಂಪೀರಿಯಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ನಲ್ಲಿ ಸೇವೆನ ಕೂಡ ಸಲ್ಲಿಸ್ತಾರೆ. ಆ ಸಮಯದಲ್ಲಿನೇ ಅವರು ಅತ್ಯಂತ ಮಹಾನ್ ಮೇಧಾವಿಗಳು ಅಂತ ಹೇಳಿ ಪ್ರಖ್ಯಾತಿನ ಕೂಡ ಪಡ್ಕೊಳ್ತಾರೆ. ವಾರ್ಷಿಕ ಆಯವ್ಯಯಗಳ ಕುರಿತಾದ ಚರ್ಚೆಯಲ್ಲಿ ಅವರ ಪಾಂಡಿತ್ಯಕ್ಕೆ ಮಾರು ಹೋದ ಬ್ರಿಟಿಷ್ ಅಧಿಕಾರಿಗಳು ಅವರಿಗೆ ಅಪಾರವಾದ ಗೌರವವನ್ನ ನೀಡುತ್ತಾರೆ. ಹೀಗಾಗಿ ಅವರನ್ನ ಬ್ರಿಟಿಷ್ ಸರ್ಕಾರದ ಕಾರ್ಯದರ್ಶಿಗಳಾದ ಲಾರ್ಡ್ ಜಾನ್ ಮಾರ್ಲೆ ಅವರು ಲಂಡನ್ನಿಗೆ ಕೂಡ ಇನ್ವೈಟ್ ಮಾಡ್ತಾರೆ. ಮಾರ್ಲೆ ಅವರೊಂದಿಗೆ ಗೋಖಲೆಯವರು ಉತ್ತಮವಾದ ಬಾಂಧವ್ಯನ ಹೊಂದಿರ್ತಾರೆ. ಈ ಸೌಹಾರ್ದಯುತ ಸಂಬಂಧದಿಂದಾಗಿ 1909ರ ವರ್ಷದಲ್ಲೇನೆ ಮಾರ್ಲೆ ಮಿಂಟೋ ಸುಧಾರಣೆಗಳು ಜಾರಿಗೆ ಬರೋ ಥರ ಆಗುತ್ತೆ. ಆಗ ಗೋಖಲೆಯವರನ್ನ ಬ್ರಿಟಿಷ್ ಸರ್ಕಾರವು CIE ಅಂದ್ರೆ Companion of the Order of Indian Empire ಅಂತ ನಿಯೋಜಿಸಿ ಅತ್ಯಂತ ಗೌರವಾನ್ವಿತ ಮಹನೀಯರ ಪಟ್ಟಿಯಲ್ಲಿ ಹೆಸರಿಸಲಾಗುತ್ತೆ. ಇದು ಗೋಪಾಲಕೃಷ್ಣ ಗೋಖಲೆಯವರ ಪರಿಶ್ರಮ ಮತ್ತು ಕಾರ್ಯಗಳಿಗೆ ಸಂದ ಗೌರವವಾಗಿತ್ತು. ಅದಾದ್ಮೇಲೆ ಬಾಲಗಂಗಾಧರ ತಿಲಕ್ ಅವರು ಕೂಡ ಅವರನ್ನ ಭಾರತದ ವಜ್ರ ಅಂತ ಕರೆದು ಗೌರವಿಸಿದರು. ತಮ್ಮ ಜೀವಿತಾವಧಿಯ ಕೊನೆಯವರೆಗೂ ನಿರಂತರ ಕಾರ್ಯಶೀಲರಾಗಿದ್ದ ಗೋಪಾಲಕೃಷ್ಣ ಗೋಖಲೆಯವರು ಫೆಬ್ರವರಿ 19, 1915ರಲ್ಲಿ ತಮ್ಮ 49ನೆಯ ವಯಸ್ಸಿನಲ್ಲಿ ನಿಧನರಾಗ್ತಾರೆ. ಭಾರತೀಯ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಗೋಪಾಲಕೃಷ್ಣ ಗೋಖಲೆಯವರು ನಿರ್ವಹಿಸಿದ ಪಾತ್ರ ಅತ್ಯಂತ ಮಹತ್ವಪೂರ್ಣದ್ದು. ಅವರು ಬ್ರಿಟಿಷ್ ಸರ್ಕಾರದ ಜೊತೆಗೆ ಸೌಹಾರ್ದಯುತವಾಗಿದ್ರು ಅನ್ನೋದು ನಿಜ. ಆದರೆ ಬ್ರಿಟಿಷ್ ಚಕ್ರಾಧಿಪತ್ಯದ ಮೇಲೆ ಭಾರತೀಯ ನವವಿದ್ಯಾವಂತ ಜನಾಂಗಕ್ಕೆ ಸರ್ಕಾರ ಮತ್ತೆ ಆಡಳಿತ ಕ್ಷೇತ್ರದಲ್ಲಿ ಹೆಚ್ಚು ಪ್ರಾತಿನಿಧ್ಯತೆ ದೊರಕಿಸ್ಕೊಡ್ಬೇಕು ಅಂತ ನಿರಂತರವಾಗಿ ಒತ್ತಡ ತಂದವರು ಇವರು. ಗೋಖಲೆಯವರ ಪರಿಶ್ರಮಗಳು ಮಹಾತ್ಮ ಗಾಂಧಿಯವರನ್ನೂ ಸೇರಿದಂತೆ ಅಂದಿನ ಯುವ ತಲೆಮಾರುಗಳನ್ನ ಪ್ರೇರೇಪಿಸಿದವು. ಸ್ವಾತಂತ್ರ್ಯ ನಂತರದಲ್ಲಿ ಜಾರಿಗೊಂಡ ಶಿಕ್ಷಣ ವ್ಯವಸ್ಥೆಯಲ್ಲಿ ಗೋಖಲೆಯವರ ಚಿಂತನೆಗಳಾದ ಪಾಶ್ಚಿಮಾತ್ಯ ರೀತಿಯ ಶಿಕ್ಷಣ ವ್ಯವಸ್ಥೆಗೆ ಸಾಕಷ್ಟು ಮಹತ್ವ ಕೂಡ ದೊರಕಿತ್ತು. ಭಾರತೀಯರ ಬದುಕಿನಲ್ಲಿ ಔನ್ನತ್ಯ ಮೂಡಿಸೋದಕ್ಕಾಗಿ ನಿರಂತರವಾಗಿ ಪರಿಶ್ರಮಿಸಿದ ದೇಶಭಕ್ತ ಗೋಪಾಲಕೃಷ್ಣ ಗೋಖಲೆ ಅನ್ನೋ ಮಹಾನ್ ತೇಜಸ್ಸಿಗೆ ನಮ್ಮ ನಮನ.